Not only members are president responsible, total village is responsible.
ಸಾಹೇಬ್ರ, ನಾವು ಇಂಗ್ಲೀಷ್ ಕೇಳಕ್ ಬಂದಿಲ್ರಿ, ಕನ್ನಡ ಹೇಳ್ರಿ.
ಹಾ, ಅವ್ರು ಗೊತ್ತಿಲ್ಲ.
ನೀವು ಕನ್ನಡ
You are law student, you know you well English.
Sir ಈಗ ಸರ್ ಈಗ ಏನಾಗಿದೆ, ಇಡೀ ಇಡೀ ಕರ್ನಾಟಕದಾದ್ಯಂತ ಏನ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಏನಿದಾರಲ್ಲ, ಇವ್ರ ತಲೆಯಲ್ಲಿ ಯಾವ ಟೆಕ್ನಾಲಜಿ ಮೆದುಳಿದೆ? ಮತ್ತು ಅಧಿಕಾರಿಗಳು, ಆ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆ, ಮಹಿಳೆಯರು ಇರ್ತಾರೆ, ಅವರ ಪತಿ ಅಧಿಕಾರ ಹಸ್ತಕ್ಷೇಪ, ಅದು ಮತ್ತು ಇವರು ಕಾರ್ಯಾಂಗದಲ್ಲಿ ಹಸ್ತಕ್ಷೇಪ ಮಾಡ್ತಾರೆ. ಯಾವ ಪ್ರಭಾವಿ ನನ್ನ ಮಗ ಇದ್ದಿರ್ಬೋದು ಅವನು. ನೀವೇನ್ ಮಾಡ್ತಿದ್ರ? ಕಾರ್ಯಾಂಗ ಏನ್ ಮಾಡ್ತಿದ್ರ? ಫಸ್ಟ್ ಜನ ಆಕ್ಷನ್ ತಗೋಬೇಕು, ಅವ್ರ ಮೇಲೆ ತನಿಖೆ ಮಾಡ್ಬೇಕು, ಎಫ್ ಆರ್ ಮಾಡಿ ಏ ನೀವು ಹೋಗೋ ಅಂತ ನೀವು ಹೇಳ್ಬೇಕು. ಅದ್ರ ಬಿಟ್ಟು ಎ ಡಿ ಅವರು ಪಂಚಾಯತಿ ಕುಣಿಕೆರೆಗೆ ಬಂದಿದ್ರು. ಬಂದಿದ್ದಾಗ ಯಾರೋ ಇವರು ಸುನಂದ ಮಠಪತಿ ಅನ್ನೋರು ಅಧ್ಯಕ್ಷರು, ಮೇಡಮ್ ಅವರು ಇದ್ದಾರೆ, ರೆಸ್ಪೆಕ್ಟ್ ಕೊಡ್ತೇವೆ. ಆದ್ರೆ ಇವ್ರು ಸುನಂದ ಮಠಪತಿ ಅವರವರ ಅನ್ನೋವರ ಪತಿ ಆ ಸ್ಥಳದಲ್ಲಿ ಏಕೆ? ಇದು ನರೇಗಾ ಯೋಜನೆ ನರೇಗಾ ಯೋಜನೆ ಒಂಬತ್ತು ಕೇಸ್ ಇರುವಾಗ ಪ- ತನಿಖೆ ಮಾಡೋದಕ್ಕೆ ಏಡಿ ಬಂದಿದ್ರು ತಾಲೂಕಾ ಈ ತಾಲೂಕಾ ಪಂಚಾಯತ್ ಏಡಿ ಅವರು. ಅವಾಗ ಇವ್ರು ಏನ್ ದರ್ಪ, ಇವರು ಸುನಂದ ಮಠಪತಿ ಅವರ ಪತಿ ಏನ್ ಪಂಚಾಯತಿ ಇವ್ರು ಏನು ಇವನಪ್ಪಂದ, ಏನ್ ಇವ್ರು ಕರ್ನಾಟಕ ಏನ್ ಇವನಪ್ಪಂದ? ಪ್ರಜಾಪ್ರಭುತ್ವದಲ್ಲಿ ಡೆಮೋಕ್ರಸಿ ಎಲ್ಲಿದೆ? ಭಾರತದಲ್ಲಿ ಸ- ಸಂವಿಧಾನಕ್ಕೆ ಗೌರವ ಕೊಡ್ತೀಯನೋ ನೀನು? ನಿನ್ನಂತ ಹೇಡಿ ನನ್ನ ಮಗ ಯಾವನು ಇಲ್ಲ. ಏನಾಗ್ಬೇಕು ಅಂದ್ರೆ ಪಂಚಾಯತಿ ಅಧ್ಯಕ್ಷರೇ ಬೇರೆ ಮತ್ತು ನೀ ಅವ್ರ ಹೆಸರಿನ ಮೇಲೆ ನಿನ್ನ ಆಡಳಿತ ಇದು ಸರಿಯಾದ ರೀತಿಯಲ್ಲಿ ಅಲ್ಲ. ಹಿಂಗಾದ್ರೆ ಮುಂದಿನ ನಿರ್ಮಾಣಗಳಲ್ಲಿ ಏನು ಕಾರ್ಯಾಂಗದ ಏನು ಬಲ ಇದೆ, ಎಲ್ಲ ಹತೋಟಿ ಎಲ್ಲ ನೀವೆಲ್ಲ ಕಳ್ಕೊಂಡ್ಬಿಡ್ತೀರ. ಹಂಗಾಗ್ಬಾರ್ದು. ಇಲ್ಲಾಂದ್ರೆ ಇವ್ರು ಯಾರು ಹುಕ್ಕೇರಿ ಮತಕ್ಷೇತ್ರದ ಎಂ ಎಲ್ ಎ ಅವರು ಉಮೇಶ್ ಕತ್ತಿ ಅವರು ಇದಾರೆ, ಅವ್ರ ಜಾಗದಲ್ಲಿ ಬೇ- ಬ- ಅಲ್ಲ, ಅವರ ಪುತ್ರ ಇದಾರೆ. ಏನೋ ಒಂದು ಆಗ್ತದೆ, ಮೊದಲಿನಿಂದ ಬಂದವರು ಅವರು, ಅದಕ್ಕೋಸ್ಕರ ಅವರ ಅವರೇ ಬಾಯಲ್ಲಿದ್ದಾರೆ, ನಮ್ಗೆ ಅವರ ಬಾಯಿ ತಪ್ಪ ಬರ್ತದ. ಕತ್ತಿ ಅವರು ಇದ್ದಾರೆ, ಕತ್ತಿ ಅವರ ಜಾಗದಲ್ಲಿ ನಾನ್ ಎಂ ಎಲ್ ಎ ಅಂತ ಹೇಳ್ಬಿಟ್ಟು ಬೇರೆದವ್ರ ಅನ್ನಕ್ ಬರ್ತದ? ನೀವು ಒಪ್ತೀರಾ? ಏಡಿ ಅವ್ರು ಯಾಕೆ ಒಪ್ಪಿದ್ರು? ಈ ಸಮಕ್ಷವಾಗಿ ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ಯಾರು ಪಂಚಾಯತಿ ಅಧ್ಯಕ್ಷರಿದಾರೋ ಅವರೇ ಪಂಚಾಯತಿಯ ಸಹಿ ಮೆಂಬರು ಕೂಡ. ಇವ್ರು ಎಲ್ಲ ಫೇಕ್ ರಿಪೋರ್ಟ್ರೆ. ಅವರು ಮಹಿಳೆಯರನ್ನ ಅಧ್ಯಕ್ಷತನ ಮಾಡೋದು. ಅಧ್ಯಕ್ಷ ನಾನ್ ಅಧ್ಯಕ್ಷ, ಏನು ಸುನಂದ ಮಠಾಧಿಪತಿ ಅವರ ನಾನ್ ಅಧ್ಯಕ್ಷ ಅಂತ ಅವ್ರ ಗಂಡ ಬಂದ್ಬಿಟ್ಟು ನಾನ್ ಅಧ್ಯಕ್ಷ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಷದ ಮೇಲೆ ಒಂದು ಏನೋ ಒಂದು ಏನೋ ಒಂದು ಧೈರ್ಯ, ಏ ನೀನ್ ವಿಡಿಯೋ ಮಾಡಕ್ ಹೋಗ್ಬೇಡಪ್ಪ, ನಿಮ್ಮ ಅಪ್ಪನ ಮಾಡಿದ ಕಚೇರಿ ಸರ್ಕಾರಿ ಕಚೇರಿ ನಮ್ದು. ಪ್ರತಿಯೊಂದೊಂದು ಕಚೇರಿಯಲ್ಲಿ ಹೋಗಿ ಎಲ್ಲಾ ಅಧಿಕಾರಿಗಳ ಮುಂದೆ ಹೋಗ್ಬಿಟ್ಟು ನಾವು ವಿಡಿಯೋ ಕೆ ಆರ್ ಎಸ್ ಪಕ್ಷದವರು ವಿಡಿಯೋ ಮಾಡ್ತೇವೆ, ರೈಟ್ಸ್ ಇದೆ. ಇಲ್ಲ ಅಂದ್ರೆ ಹೈಕೋರ್ಟ್ ಆರ್ಡರ್ ಕೊಡಿ. ಆಲ್ರೆಡಿ ಬೊಮ್ಮಾಯಿ ಅವರು ಕೂಡ ಒಂದು ಪಾಸ್ ಮಾಡಿದ್ರು, ಸರ್ಕಾರಿ ಕಚೇರಿಯಲ್ಲಿ ವಿಡಿಯೋ ಮಾಡಕ್ ಹೋಗ್ಬೇಡಿ ಅಂತ. ಅದಾದ ಇಪ್ಪತ್ನಾಲ್ಕು ನಲವತ್ತೆಂಟು ಗಂಟೆಯ ಒಳಗಡೆನೆ ಆ ಒಂದು ಆದೇಶ, ಸಂವಿಧಾನ ವಿರೋಧಿ ಆದೇಶವನ್ನ ಹಿಂಪಡೆದುಕೊಂಡಿದ್ದಾರೆ. ಅದೇ ರೀತಿ ಈ ಯಪ್ಪ ಬಂದು ನಮ್ಗೆ ಹೇಳೋದಕ್ಕೆ ಇವ್ನ್ ಯಾವ ರೈಟ್ಸ್ ಕೊಟ್ರು? ಇವನೇನು ಚುನಾಯಿತ ಪ್ರತಿನಿಧಿನ ಅಥವಾ ಕಾರ್ಯಾಂಗನ? ಇವನು ಏನ್ ಬಿಟ್ಟು ಇವರು ಅಧ್ಯಕ್ಷರೇ ಬೇರೆ ಮತ್ತು ಇವರು ಎಡಿ ಅವರು ಅವ್ರನ್ನ ಯಾಕೆ ಬಿಟ್ಟು ನಮ್ಮ ಮೇಲೆ ಒಂದು ಹಲ್ಲೆ ರೂಪಕ್ಕಾಗಿ ಗುಂಪುಗಟ್ಟಲೆ ಗಟ್ಟಲೆ ಕಟ್ಕೊಂಡ್ಬಂದ್ರು.
ಇದು ಸರಿಯಾದ ರೀತಿಯಲ್ಲ. ಅವರ ಏನು ಸದಸ್ಯತ್ವ ಇದೆ, ಅವ್ರ ಸ್ಪಾಟ್ ನಲ್ಲಿ ಅವ್ರ ಸದಸ್ಯತ್ವ ಕ್ಯಾನ್ಸಲ್ ಆಗ್ಬೇಕು. ಇಲ್ಲಾಂದ್ರೆ ಪ್ರಜಾಪ್ರಭುತ್ವದಲ್ಲಿ ಡೆಮೋಕ್ರಸಿ ಅನ್ನುವ ವರ್ಡೇ ಇರಲ್ಲ, ಡೆಮೋಕ್ರಸಿ ಅನ್ನುವ ವರ್ಡು ಇರಲ್ಲ. ಇದನ್ನೆಲ್ಲ ನಾವು ಭಾರತದ ಸಂವಿಧಾನವನ್ನ ಕಾಪಾಡ್ಕೊಂಡು ಹೋಗಬೇಕಾದ್ರೆ, ಡೆಮೋಕ್ರಸಿಯನ್ನ ಕಾಪಾಡ್ಕೊಂಡು ಹೋಗ್ಬೇಕಾದ್ರೆ ಇಂಥ ನನ್ನ ಮಕ್ಕಳನ್ನ ಜೈಲಲ್ಲಿ ಬಿಡ್ಬೇಕು. ಇವ್ರು ಯಾರು ಅಧ್ಯಕ್ಷರೇ ಬೇರೆ, ಇವ್ರು ಬಂದ ನಾಟಕೀಯ ಒಂದು ನಾಟಕೀಯ ವ್ಯವಸ್ಥೆನೇ ಬೇರೆ. ಇವ್ರ ಮೇಲೆ ಏನ್ ತಗೊಳ್ ಕ್ರಮ ಕೈಗೊಳ್ತೀರಾ ಸರ್? ನಿಮ್ಮ ಅನಿಸಿಕೆ ಏನಿದೆ ಇದ್ರ ಬಗ್ಗೆ?
ರಾಜಕೀಯ ಬಗ್ಗೆ ನಾವು ಈಗ ಸದ್ಯ ಏನು ಮಾತಾಡಕ್ ಬರಂಗಿಲ್ಲ.
ಅಲ್ಲ, ಅವ್ರು ಬಂದು ನಾವು ಕಚೇರಿಯಲ್ಲಿ ಇವ್ರ ವಿಡಿಯೋ ತೋರ್ಸ್ರಪ್ಪ, ವಿಡಿಯೋ ತೋರ್ಸ್ರಿ,
ಇಲ್ಲ, ಅದೆಲ್ಲ
ಇಲ್ಲ ಇಲ್ಲ.
ವಿಡಿಯೋ ಅದಲ್ಲ.
ಇಲ್ಲಿ ಸ್ಪಾಟ್ ಮಾಡಿ, ಇಲ್ಲ ಸ್ಪಾಟ್ ಮಾಡಿ ಡಿಸಿಷನ್ ತಗೊಳಕ್ ಏನೂ ಬರಂಗಿಲ್ಲ ರೀ. ನೀವು ಏನು ಏ ನಮ್ಮ ಇಲ್ಲ, ಅದೆಲ್ಲ ಕಾಯ್ದೆ
ಅಲ್ಲ, ನಿಮ್ಮ ಅನಿಸಿಕೆ ಏನಿದೆ? ಈ ರೀತಿ ಡೆಮೋಕ್ರಸಿಯಲ್ಲಿ ಮಾಡ್ಬೋದಾ?
ಸರ್, ಸರ್ಕಾರದ ಆದೇಶ ಐತಿಲ್ರಿ.
ಕಾನೂನು ಕಾಯ್ದೆ ಕಾನೂನು ಪ್ರಕಾರ ಮಾಡ್ಬೇಕಾಗ್ತೈತೆ. ಅವ್ರು ಅವ್ರು ಏನಾರು ತಪ್ಪು ಮಾಡಿದ್ರಂದ್ರೆ ನಾವು ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ನಾವು ಎ ಸಿ ರಿಪೋರ್ಟ್ ಕಳಿಸ್ತೇವೆ.
ಅಲ್ಲ, ಈಗ ಮೆಂಬರ್ ಇರೋರೊಬ್ರು, ಕಾರ್ಬಾರ ನಡ್ಸೋರೊಬ್ರು ಅಂದ್ರೆ ತಪ್ಪಲ್ಲ ಅದು.
ಅವ್ರು ಮಾಡಿದ್ರೆ ತಪ್ಪದ, ಹಂಗೆ ಮಾಡಕ್ ಬರಲ್ಲ.
ಹೌದು, ಅವು ವಿಡಿಯೋದವ್ರು ನಮ್ಮ ಕಡೆ ಕೊಡ್ತೀವಿ.
ಇಲ್ಲ, ಆದ್ರೆ ನೀವು
ಅದಕ್ಕೆ ಅನುಕೂಲಕತೆ ಏನ್ ಮಾಡಿದ್ರ
ಏ ಏ ತಾಲೂಕಾ ಪಂಚಾಯತ್ ಇಡಿ ಅವರು ಪ್ರತಿಗಳು ಯಾರು ಹೋಗಿದ್ರು? ಒಂದು ಅಧ್ಯಕ್ಷರು, ಒಂದು ಚಿಕ್ಕೋಡಿಯವರು ಟೆಕ್ನಿಕಲ್ ರಿಪೋರ್ಟ್ ವರ್ಕರು, ಒಂದು ನನಗೆ, ಇನ್ನೊಂದು ಅವ್ರು ಬಿಟ್ಟು ಅಧ್ಯಕ್ಷರ ಪತಿ ಬಂದ್ಬಿಟ್ಟು ಅರ್ಧ ತಾಸು ಕುತ್ಕೊಂಡು ನಮ್ಮ ಕಡೆ ಸಂಭಾಷಣೆ ಮಾಡ್ತಾನೆ. ನಿಮ್ಮ ಏ ಅಧ್ಯಕ್ಷರು ಹೇಳಿದಾರಪ್ಪ ಅಂತ ಕೇಳಿದಾಗ, ಏ ಅಧ್ಯಕ್ಷರಲ್ಲ, ಅಧ್ಯಕ್ಷ ಅಧ್ಯಕ್ಷರನ್ನ ಕರ್ಕೊಂಬರಪ್ಪ, ತಾನೇ ಮಾಡ್ತಾರೆ ನಮ್ ಜೊತೆ.
ದಾಂಧಲೆ ಮಾಡ್ತಾರೆ ನಮ್ಮ ಜೊತೆ.
ನಿಮ್ಮ ಮೇಲೆ ದಾಂಧಲೆ ಮಾಡಿದ್ರೆ,
ಇದು ತನಿಖೆ ಮಾಡಕ್ ಬಂದಾಗ ನಾವು ತನಿಖೆಯಲ್ಲಿ ಮಾಡ್ಬೇಕಾದ್ರೆ ಹೋಗಿದ್ವಿ, ಅವರೆಲ್ಲ ಕರ್ಕೊಂಡ್ಬಿಟ್ಟು ಗುಂಡಾಗಳ, ಅವರು ಪಂಚಾಯತಿಯಲ್ಲಿ ಗುಂಡಾಗಳ
ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರೆ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದು ರೀ. ಇದು ಏನೈತಿ ಪತ್ರ ಈ
ಹಲ್ಲೆ ಮಾಡಿದಲ್ಲ ಇವರು. ನಿಮ್ ನಿಮ್ಮ ಅಧ್ಯಕ್ಷರ ಸ್ಥಾನದಲ್ಲೇ ಇವ್ರು ಬಂದ್ಬಿಟ್ಟು ಹಲ್ಲೆ ಹಲ್ಲೆ ಇದ ಮಾಡ್ತಾ ಇದಾರೆ.
ಸರ್, ಹಲ್ಲೆ ಮಾಡಿದ್ದು ನಾವು ಕೊಡ್ತೀವಿ
ನೀವು ಏನ್ ಡೆಮೋಕ್ರಸಿ ಪ್ಯಾರ್ಲಂಗದವರು ಡೆಮೋಕ್ರಸಿಯನ್ನ ಏನ್ ಉಳಿಸ್ಕೊಂಡಿದೀರಾ ಅಂತ ಎಡಿ ಅವ್ರ ಮುಂದ ಮೇಲೆ ಕೂತ್ಕೊಂಡ್ಬಿಟ್ಟು ಹೇಳ್ತಾ ಇದಾರೆ. ಏನು ಪ್ರಜಾಪ್ರಭುತ್ವ ಏನಿಲ್ವಾ?
ನೀವು ಮನವಿ ಕೊಡ್ರಿ, ಏನೈತಿ ನಿಮ್ಮ ಮನವಿ ಬಂತು ಎನ್ಕ್ವೈರಿ ಮಾಡ್ತಾರೆ, ಮುಂದೆ ಏನು ಸೂಚನೆ ಕ್ರಮ ಕೈಗೊಳ್ತಾರೆ.
ರೆಡ್ಡಿ ಅವರು ಕೂಡ ಅವ್ರ ಜೊತೆಗೆ ಕೈ ಜೋಡಿಸಿದ್ದಾರೆ.
ಸರ್.
ಆಯ್ತು ಸರ್,
ಪೊಲೀಸ್ ಕಂಪ್ಲೇಂಟ್ ಮಾಡ್ತೀವಿ ನೀವು ನೀವು ಇದು ಕ- ಸರ್ಕಾರದ ಆದೇಶ ಐತಲ್ರಿ, ಯಾರು ಮೆಂಬರ್ ಅದಾರ ಅವ್ರ ಅಷ್ಟೇ ಹೋಗ್ಬೇಕಂತ.
ಮಾಡ್ರಿ ನಿಮ್ದು ನೀವು. ಅದು ಎಲ್ಲರಿಗೂ ಗೊತ್ತೈತಲ್ಲ, ನಿಮಗೂ ಗೊತ್ತೈತೆ, ಎಲ್ಲರಿಗೂ ಗೊತ್ತೈತೆ.
ಹಾ, ಹೌದಲ್ಲ, ಮತ್ತೆ ಅವ್ರನ್ನ ತಗೊಂಡು ಅವರು
ಅದು ಅದನ್ನ ನೀವು ಅಲ್ಲಿ ಪ್ರೂವ್ ಮಾಡಿಕೊಡ್ಲ, ಅವ್ರು ತಪ್ಪು ಮಾಡಿದ್ರೆ ಅಂತ ಪ್ರೂವ್ ಮಾಡಿಕೊಡ್ರಿ, ಅವ್ರ ಮೇಲೆ ಆಕ್ಷನ್ ಆಗ್ತೈತಿ.
ಪ್ರೂವ್ ಮಾಡಕ್ ಗೊತ್ತಿಲ್ಲ ಅದು ನೀವು
ಪ್ರೂವ್ ಮಾಡಕ್ಕೆ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೇವೆ,
ಅದ ಮಾಡಿಕೊಡ್ರಲ್ಲ ಅವ್ರು
ಲೈವ್ ಇದೆ ಸರ್, ಲೈವ್ ಇದೆ.
ಅದನ್ನು ಕೂಡ ಹಾಕ್ತೇವೆ.
ಅಲ್ಲಿ ಅವ್ರದಲ್ಲಿ
ಮೆಂಬರ್ ನೀವೇ ಏನ್
ಲೈವ್ ಇದೆ, ನೋಡ್ಬೇಕು.
ಅಲ್ಲಿ ಅಲ್ಲಿ ಇವ್ರು ಅದಾರು, ಸಿ ಒ ಅದಾರು,
ಮಾಡ್ತೀರಿ ಹೇಳ್ರಿ.
ಈಗ ಎಡಿ ಸರ್ ಎಡಿ ಅವ್ರನ್ನ ಕೇಳಿ, ಎಡಿ ಅವ್ರ ಸಮಕ್ಷದಲ್ಲಿ ಆಗಿದೆ ಇಷ್ಟ ಹೇಳುದು, ಮುಗಿತಪ್ಪ.
ಜಡ್ ಪಿ ಸಿ ಒ ಅದಾರು, ಅವ್ರ ಮೇಲೆಲ್ಲ ಮೇಲಾಧಿಕಾರಿ ಅದಾರ.
ಇವತ್ತು ತಾವು ತಾಲೂಕು ಆಡಳಿತ ಗಮನಕ್ಕೆ ತಗೊಂಡ್ ಬಂದಿರಿ.
ಇಲ್ಲ ಸರ್, ಈಗ ಇವರು ನಾಲಾಯಕರು, ಭ್ರಷ್ಟರು.
ಮತ್ ಇನ್ನೊಂದು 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 ಸರ್ಕಾರಿ ಕೆಲಸದಲ್ಲಿ ನೀವ್ಯಾರು?
ಅವು ಎಮ್ ಎಲ್ ಕೇಸ್ ಇದ್ರ ಕೆಲಸ
ಕೇಸ್ ವರ್ಕರ? ಸರ್ಕಾರಿ ಕಚೇರಿಯಲ್ಲಿ ತಂಬಾಕು ತಿನ್ಬಾರ್ದಂತ ಗೊತ್ತಲ್ವಾ ನಿಮ್ಗೆ? ತಂಬಾಕು ತಿನ್ಬಾರ್ದಂತ ಗೊತ್ತಲ್ವಾ? ಇದೇನು ತಗೋಸ್ತಾ ಇದಾರೆ? ತಂಬಾಕು ಏನೋ ತಿಂತಿದಾರೆ ನೀವು, ಮತ್ತೆ ಇದೇನು ಅದ್ರ ರೀತಿ ಆಗ್ಬಾರ್ದು ಸರ್. ನಾವ್ ಹೇಳ್ತಾ ಇದೇವೆ ಅಷ್ಟೇ, ಐಡಿಯಾ ಹಾಕೋಬೇಕು, ಶಿಸ್ತುಬದ್ಧವಾಗಿ ಇರಬೇಕು. ಕಾಲರ್ ಇಲ್ದಾನ ಹಾಕೋದ್ ಬರೋಂಗಿಲ್ಲ. K C S R rules ಏನ್ ಹೇಳುತ್ತೆ? ಸಾರ್ವಜನಿಕರ ಮುಂದೆ ಶಿಸ್ತಿನಿಂದ ಇರ್ರಿ, ಏ ಇವರೇ ನಮ್ಮ ಸರ್ಕಾರಿ ಅಧಿಕಾರಿಗಳಂತ ಹೇಳುವಂತ ಗೌರವದಿಂದ ನಡ್ಕೊಳ್ಳಿ. ತಂಬಾಕು ತಿಂದ್ರೆ ಸಾರ್ವಜನಿಕರು ಕೂಡ ಬೇಸರ ಆಗ್ತದ. ಏನು ಇಲ್ಲಿ ವಿಮಲ್ ತಹಶೀಲ್ದಾರ್ ಆಫೀಸು ವಿಮಲ್ ಅಡ್ವರ್ಟೈಸ್ಮೆಂಟ್ ಆಫೀಸ್ ಅಲ್ಲ, ಅದನ್ನ ನಾವು ಕಲ್ಕೋಬೇಕು.
ಹೇಳ್ತಾರೆ.
ಆಯ್ತು, ಇವ್ರ ಮೇಲೆ ಕೂಡ ಆಕ್ಷನ್ ತಗೊಳ್ಳಿ, ಮತ್ತೆ ಇವ್ರ ಪಂಚಾಯತಿ ಅಧ್ಯಕ್ಷರ ಮೇಲೆ ಆಕ್ಷನ್ ತಗೊಳ್ಳಿ. ಇದಕ್ಕೆ ಪ್ರೂಫ್ ಬೇಕಾದ್ರೆ ಎಡಿ ಅವ್ರನ್ನ ಕೇಳಿ. ಬನ್ನಪ್ಪ, ಹಿಡ್ಕೊರಿ ಫೋಟೋ.
ಸರ್, ಇಲ್ಲ, ನಾವೊಂದೆರಡು ಮಾತು ಮಾತಾಡ್ಬೇಕು.
ಇದು ಇಲ್ಲಿ ಕೇಳಿ.
ಹೇಳ್ತಾರೆ, ಕೊಡ್ತಾರೆ, ರಿಸೀವ್ ಕೊಡ್ತಾರೆ, ಹೇಳಿ.
ಸರ, ನಿಮ್ಮ ಆಡಳಿತದಾಗ ನಾವೆಲ್ಲ ಇಲ್ಲಿ ಕನ್ನಡ ಮಾತಾಡ್ತೀವಿ ಸರ್. ಅಲ್ಲಿ ಬಂದು ಇಂಗ್ಲೀಷ್ನ್ಯಾಗ ಮಾತಾಡ್ರೆ ನಮಗೆ ತಿಳಿತೈತೆ.
ಯಾರು ಇಂಗ್ಲೀಷ್ ಮಾತಾಡಿ?
ಈಗ ನೀವು ಇಂಗ್ಲೀಷ್ನ್ಯಾಗ ನಮಗೆ ಹೇಳಿದ್ರೆ ನಮಗೆ ತಿಳಿತೈತಿ.
ಅಲ್ಲ, ನಾವು ಪಂಚಾಯತ್ ಪಂಚಾಯತಿ ಪಿ ಡಿ ಅವ್ರಿಗೆ ಹೇಳಿದ್ವಿ, ಆ ಏನೋ ನಾವು ಸ್ವಲ್ಪ ಎ ಡಿ ನಮ್ಮ ಅವ್ರು ನಮ್ದು ನಮ್ದು ನಾವೇನು ಅರ್ಜಿದಾರರು ಮತ್ತು ಅವ್ರದ್ದು ಸಂಭಾಷಣೆ ನಡೆದಿತ್ತು. ಅವಾಗ ಇವ್ರು ಏನ್ ಹೇಳಿದ್ರಲ್ಲ ಪಂಚಾಯತಿ ಅಧ್ಯಕ್ಷರ ಪತಿ ಅಂತ, ಇವ್ರು ಅಂದ್ಬಿಟ್ಟು ಆ ಸೂಚನೆ ಅಂತ ಹೇಳ್ಬಿಟ್ಟು ಯಾವ್ದೋ ಇಂಗ್ಲೀಷ್ ನಲ್ಲಿ ಕೋರ್ಬಿಟ್ರು. ಅವಾಗ ನಮ್ಮವ್ರು ಏನ್ರೆ ನಮ್ಮವ್ರು ಬಂದ್ಬಿಟ್ಟು ಏನ್ ಹೇಳ್ತಾರೆ, ಏ ಕನ್ನಡದಲ್ಲಿ ಮಾತಾಡ್ರಿ, ನಮ್ಗೆ ಇಂಗ್ಲೀಷ್ ತಿಳಿಯಲ್ಲ. ಅವಾಗ ಏನೋ ಒಂದು ರೋಷ, ಏ ನಾನು ಇಂಗ್ಲೀಷ್ ನಲ್ಲಿ ಮಾತಾಡ್ತೇನಪ್ಪ, ನಿನಗೇನ್ ಪ್ರಾಬ್ಲಮ್ಮು, ನೀ ತಿಳ್ಕೊಂಡಾಗಾದ್ರೆ ತಿಳ್ಕೊ, ಇಲ್ಲಾಂದ್ರೆ ಹೋಗೋದಾದ್ರೆ ಹೋಗ್ಬಿಡು. ಈ ರೀತಿ ಯಾಕೆ?
ಅವರು ಸಾರ್ವಜನಿಕ
ಕರ್ನಾಟಕದಲ್ಲಿ ಇದೇನು ಇಂಗ್ಲೆಂಡು ಅಥವಾ ಬೇರೆ ಯಾವುದೇ ದೇಶ ಅಲ್ಲ, ಭಾರತದಲ್ಲಿದೆ, ಕರ್ನಾಟಕದಲ್ಲಿ. ಕನ್ನಡಕ್ಕೆ ಗೌರವನ ಕಲ್ಕೊಂಡು ಕಲ್ಕೊಳ್ಳೋದು, ಕನ್ನಡಕ್ಕೆ ಗೌರವನ ಕೊಡೋದು ಮೊದಲು ಕಲ್ಕೋಬೇಕು. ಎಂಪ ಎಂತ ಎಂತವ್ರು ಕುವೆಂಪು ಬಸವಣ್ಣವರ ಹುಟ್ಟಿರ್ತಕ್ಕಂಥ ನಾಡು. ನಿನ್ನಂತ ಹರಾಮ್ಕೋರ್ ಮಗನಿಂದ ಕನ್ನಡ ಮಾತಾಡಬೇಡ, ಇಂಗ್ಲಿಷ್ ಮಾತಾಡದ ಅಂತೆಲ್ಲ. ನೀನು ಕನ್ನಡಕ್ಕೆ ಗೌರವ ಕೊಡುವ, ಗೌರವ ಅಗೌರವ ಕೊಡುವಂತ ವ್ಯಕ್ತಿ. ಇದನ್ನ ಪರ ತಿಳ್ಕೊ. ನಮಗೂ ಮಾತಾಡಕ್ ಬರುತ್ತೆ. ಕನ್ನಡದ ಕರ್ನಾಟಕದಲ್ಲಿ ಕನ್ನಡಿಗನ ಸಾರ್ವಭೌಮ. ಈ ರೀತಿ ಆಗ್ಬಾರ್ದು ಸರ್. ಸರ್ಕಾರಿ ಕಚೇರಿಯಲ್ಲಿ ಕನ್ನಡವೇ ಕಡ್ಡಾಯ ಕಡ್ಡಾಯವಾಗಿ ಆಗ್ಬೇಕು. ಮತ್ತ ಕನ್ನಡ ಮಾತಾಡೋ ಅಂತ ಹೇಳಿದಾಗ ಇಂಗ್ಲಿಷ್ ಮಾತಾಡ್ತಾವ ಅಂತ ಅವನಂತ ಬೇವರ್ಸಿ ಸಮಾಜದಲ್ಲಿ ಯಾರಿಲ್ಲ.
ಆಯ್ತು ಸರ್.
ಇದು ಕಡ್ಡಾಯವಾಗಿ ಆಗ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ಕರ್ನಾಟಕದಲ್ಲಿ ಕನ್ನಡ ಕಚೇರಿಗಳು ಯಾವುದು ಕೂಡ ಇರಲ್ಲ, ಎಲ್ಲ ಯುರೋಪಿಯನ್ ಕಚೇರಿಗಳಾಗ್ಬಿಡುತ್ತೆ.
ಆಫೀಸ್ಗೂ ಪಂಚಾಯತ್ ಏನು ಸಂಬಂಧ ಇಲ್ಲ ಅವ.
ಸರಿ, ಅವ್ರು ಸಾರ್ವಜನಿಕ ವ್ಯಕ್ತಿ ಅದ, ಅವ್ರು ಕನ್ನಡ ಮಾತಾಡಲಿ, ಇಂಗ್ಲೀಷ್ ಮಾತಾಡಲಿ, ಅದು ನಮಗೆ ಸಂಬಂಧ ಇಲ್ಲ ಬಿಡ್ರಿ. ಆಫೀಸಿಗೆ ಐತಲ್ಲ, ಕನ್ನಡ ಐತಿ.
ಹಾ, ಇಲ್ಲ, ಅವು ಅಲ್ಲಿ ಮಾತಾ ಬರಬಾರ್ದು,
ಅಂದ್ರೆ ಈ ರೀತಿಯಾಗಿ ಪ್ರಭಾವ
ಬರಬಾರ್ದು.
ಅಲ್ಲಿ ಬರಬಾರ್ದು ಅವ.
ಪ್ರಭಾವ ನಡೆಸ್ತಾ ಇದ್ದಾನೆ
ಇಲ್ಲ, ನೀವು ಅದ್ರ ಮೇಲೆ ಇದು ಮಾಡ್ರಿ ಅಂತ ಕಂಪ್ಲೇಂಟ್ ಮಾಡ್ರಿ.
ಸರ್. ಆಯ್ತು ಸರ್, ನಾವು ಹೋಗ್ತೀವಿ.
ಇಲ್ಲ, ಇನ್ನು ಒಂದೆರಡು ಮಾತನಾಡೋದು.
ಇವರು ಒಂದು ಎರಡು ಮಾತಾಡ್ತಾರಂತ ಮಾತಾಡಿ.
ಬಂಧುಗಳೇ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಇವತ್ತು ನಮ್ಮ ಹುಕ್ಕೇರಿ ತಾಲೂಕಿನ ಕೋನಕೇರಿ ಕೋನದ ಕೋನನಕೇರಿ ಗ್ರಾಮಕ್ಕೆ ನಾವು ಹೋಗಿದ್ದೀವಿ. ಅಲ್ಲಿ ಒಬ್ಬ ಯಾವನು ದೊಡ್ಡ ಲಾಡ ಅವನು ಅವನೇನು ಗುಂಡಾ ವರ್ಧನೆ ಅಂದ್ರೆ, ಏ ನಡಿ ಹರಿದ ಹೊತ್ತಾಗ ನಡಿ ಹೊರದ ಪಂಚಾಯತಿ ಅವ್ರ ಅಪ್ಪಂದ ಸಾರ್ವಜನಿಕರಿಂದ ಸ್ವತ್ತು ಪಂಚಾಯತಿ. ಪಂಚಾಯತಿಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಗುಂಡಾ ವರ್ತನೆ ಮಾಡ್ತಾನಂದ್ರೆ ಅವನೊಬ್ಬ ಸಾಮಾನ್ಯ ಪ್ರಜೆಯಾಗಿ ಪಂಚಾಯತಿಯಲ್ಲಿ ನಮ್ಮ ಕಾರ್ಯಕರ್ತರನ್ನ ದೂಕಿ ಬಿಡ್ತಾ ಇದ್ದಾನೆ. ಅದು ಲೈವ್ ಇದೆ ನಮ್ಮ ಹತ್ರ. ಈಗ ಇಂಥ ನಾಲಾಯಕರು ನಾವು ಸುಮ್ಮನೆ ಬಿಟ್ರೆ ಇನ್ನು ಕೆಲವು ದಿವಸಗಳಲ್ಲಿ ಇವರು ಇವರು ನಮ್ದು ಯಾರನ್ನೂ ಪಂಚಾಯತಿ ಬರಲ್ಲ. ಅಲ್ಲಿ ಮಾಡಿದಾರ ಹಗರಣ, ತುಂಬಾ ಹಗರಣ ಇದೆ. ನಮ್ಮ ಇವರು ಶುಭಮ್ ಅವರು, ನಮ್ಮ ಯುವಘಟ ವಿದ್ಯಾರ್ಥಿ ಅಧ್ಯಕ್ಷರು, ಇವರು ಈಗಾಗಲೇ ಅವರಿಗೆ ಆರ್ ಟಿ ಐ ಮಾಹಿತಿ ಕೇಳಿದ್ರು. ಕೋಟ್ಯಾಂತರ ಹಣ ಅಲ್ಲಿ ಭ್ರಷ್ಟಾಚಾರ ಭ್ರಷ್ಟಾಚಾರ ಆಗಿದೆ. ಆದ್ರೂ ಕೇಳಕ್ ಹೋದ್ಮೇಲೆ ಇವರು ಊರೆಲ್ಲ ಜನರು ಕೂಡಿಸಿ ಯಾರಿಗೆ ನೂರು ಎರಡು ನೂರು ಕೊಟ್ಟ ಈ ಕೆ ಆರ್ ಎಸ್ ಪಕ್ಷದವ್ರ ಮ್ಯಾಗ ಧಮಕಿ ತೋರ್ಸ ಬರ್ತಾರ ಅವ್ರು. ಪ್ರಕಾಶ್ ಕೊಡ್ದ ಅವ್ನು ಯಾವನು ಹೇಳ್ದ ಇಂಗ್ಲೀಷ್ನಲ್ಲಿ ಮಾತಾಡ್ ಮಾತಾಡ್ತಿದ್ದ. ಏ ಟೈಮ್ ಪುಷ್ ಟೈಮ್ ಪುಷ್ ಏನಾದ್ರು ನಂಗೆ ಏನ್ ತಿಳ ಕನ್ನಡದ ಮಾತಾಡಪ್ಪ ಅಂದೆ. ಅವ್ನು ಏನು ಮಾಡತ್ತ, ಏ ನೀ ಕೇಳ್ತೀರಿ ಕೇಳಿಲ್ಲ ಹೋಗ್ಬಿಡು ಹೋಗ್ಬಿಡು. ಇವ್ ಹುಟ್ಟಿದ್ವು ಕನ್ನಡ ನಾಡಲ್ಲಿ, ತಿಂದು ತಿಂದು ಕನ್ನಡದವ್ರನ ಇವ್ ಮಗನು ಲೋಪರ ಲುಚ್ಚ ಲಪಂಗ. ಇವ್ ಇಂಗ್ಲೀಷ್ನಲ್ಲಿ ನಮ್ಮ ನಮ್ಗೆ ಕ್ವಶನ್ ಮಾಡ್ತಾನೆ. ಮಾಡೋದು ಹಲ್ಕ ಕೆಲಸ. ಮತ್ತೆ ಕೆ ಆರ್ ಎಸ್ ಪಕ್ಷದವ್ರಿಗೆ ಇವ್ರು ಬಹಳ ಇವನು ದೊಡ್ಡ ಅವನೇನ್ ಮತ್ತ ಆ, ಮಠಪತಿ ಅಂತೆ, ಅವರ ಮಿಸ್ಸಸ್ ಏನು ಅಧ್ಯಕ್ಷರದಾರಂತೆ. ಅದಕ್ಕೆ ನಾವು ಆರ್ ಟಿ ಐ ಹಾಕಿರು ಮತ್ತು ಇವ್ರು ಬಂದು ನಮ್ಮ ಪಕ್ಷದವ್ರನ್ನ ಗುಂಡಾವರ್ಜನೆ ಮಾಡ್ತಾರೆ. ಜನರು ಅಲ್ಲಿ ಹೋಗಿ ಸ್ವಲ್ಪ ನೋಡಿದ್, ನಾವೆಲ್ಲ ಹೋಗಿ ನೋಡಿದ್ರು, ಇಡೀ ಅವ್ರು ಬಂದಿರು. ಹೋಗಿ ನೋಡಿ ಎಲ್ಲಿ ಏನು ಕೆಲಸ ಆಗಿಲ್ಲ, ಏನು ಕೆಲಸ ಆಗಿಲ್ಲ, ಇಲ್ಲ ಕೋಟ್ಯಾಂತರ ದುಡ್ಡು ಲಪ್ಟಾಯಿಸಿಬಿಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಇದು ತಾಲೂಕು ತಹಸೀಲ್ದಾರ್ ಆಫೀಸ್ಗೆ ನಾವು ಇವತ್ತು ಬಂದೀವಿ, ಮನವಿ ಕೊಡಿದೀವಿ. ಸರ್, ಇಂಥ ನೀಚ ದುಷ್ಟ ಆಯೋಗರ ಮೇಲೆ ತಕ್ಷಣ ಕ್ರಮ ತಗೊಳ್ಳಿ. ಇಲ್ಲಾಂದ್ರೆ ನಮ್ಮ ಮುಂದಿನ ದಿನದಲ್ಲಿ ಇಲ್ಲಿ ಯಾರು ಉಳಿಯಕ್ ಸಾಧ್ಯಲ್ಲ. ಅವರೇ ಒಂದು ಆ, ದೊಡ್ಡ ರಾಜ್ಯ ತರ ಅವ್ರ ರಾಜ್ಯರ ಕೈಲಿ ನಾವು ಕೆಲಸ ಮಾಡಿದಂಗೆ ಆಗುತ್ತೆ. ನೀವು ಕಾನೂನುಬದ್ಧವಾಗಿ ಕ್ರಮ ತಗೊಳ್ಳಿ ದಯವಿಟ್ಟು. ನಮ್ಮ ಕೇಳ್ಕೊತಾ ಇದ್ದೀನಿ ಸರ್ ನಿಮಗೆ. ನಮಸ್ಕಾರ.
ಅವ್ರ ಸಲ್ಲಿಸಿದ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ತಂತ ಭರವಸೆ ಕೊಡ್ತಾರೆ. ಕೊಡ್ತಾರೆ. ಒಳ್ಳೆಯದು.